ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಚರ್ಚೆಯ ನಡುವೆ ಕಾಡಸಿದ್ದೇಶ್ವರ ಮಠದ ನೊಣವಿನಕೆರೆ ಸೊಮ್ಮೆಕಟ್ಟೆ ಶ್ರೀ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಡಿಕೆ ಶಿವಕುಮಾರ್ ಸಿಎಂ ಆಗೋದು ಕನ್ಫರ್ಮ್ ಅಂತ ತಿಳಿಸಿದ್ದಾರೆ. ಪ್ರಯಾಗ್ರಾಜ್ ಕುಂಭಮೇಳ ಪುಣ್ಯಸ್ನಾನದಲ್ಲಿ ಡಿಕೆ ಶಿವಕುಮಾರ್ ಸಿಎಂ ಆಗುವ ಸಂಕಲ್ಪ ಮಾಡಿದ್ದು, ಗಂಗಾ ದೇವತೆ ಆಶೀರ್ವಾದ ಸಿಕ್ಕಿದೆ. ಒಂದು ದಿನ ಡಿಕೆ ಶಿವಕುಮಾರ್ ಸಿಎಂ ಆಗಲಿದ್ದಾರೆ. ಡಿಕೆ ಶಿವಕುಮಾರ್ ಅವರು ಸಿಎಂ ಆಗಬೇಕು ಅನ್ನುವಂತಹ ಸಂಕಲ್ಪ ಇದೆ. ನಮ್ಮ ಶ್ರೀಮಠದ ಆಶೀರ್ವಾದನೂ ಇದೆ ಅಂತ ಹೇಳಿದ್ದಾರೆ.
ಆ ಒಂದು ಪವಿತ್ರ ಗಂಗಾ ಸ್ನಾನಕ್ಕೆ ನಾವು ಕೂಡ ಡಿ ಕೆ ಶಿವಕುಮಾರಲ್ಲಿ ಹೋಗಿ ಒಂದು ಸಂಕಲ್ಪವನ್ನು ಮಾಡಿ ರಾಜ ಪ್ರತ್ಯಕ್ಷ ದೇವತ ಅಂತಕ್ಕಂಥ ವ್ಯಕ್ತಿ ಆ ಗಂಗಾ ದೇವತೆ ಅವರಿಗೆ ಆಶೀರ್ವಾದ ಮಾಡಲಿ ಅಂತಕ್ಕಂಥ ಸಂಕಲ್ಪದಲ್ಲಿ ಪಾಲ್ಗೊಂಡವರಾಗಿರ್ತೀವಿ. ಎಲ್ಲರ ಎಲ್ಲರ ಆಶೆಯೇ ಇದೆ, ರೈತರದು, ಸದ್ಭಕ್ತರದು, ವರ್ತಕರದು ಎಲ್ಲರ ಆಸೆ ಇದೆ. ಆ ವ್ಯಕ್ತಿ ಒಬ್ಬ ಯೋಗ್ಯವಾದಂಥ ವ್ಯಕ್ತಿ ಇದ್ದಾನೆ, ಅವರು ಮುಖ್ಯಮಂತ್ರಿಗಳಾಗಬೇಕು ಅಂತ ತಮ್ಮೆಲ್ಲರ ಸಂಕಲ್ಪ ಇದೆ. ನಮ್ಮ ಶ್ರೀಮಠದ ಆಶೀರ್ವಾದ ಇದೆ, ಒಂದು ದಿನ ಅವರು ಆಗ್ತಾರ ಅಂತಕ್ಕಂಥ ಮಾತನ್ನು ಕೂಡ ನಾವು ಹರಿಸ್ತಾ ಇದ್ದೀವಿ. ದಿನಗಳಲ್ಲಿ ಹೇಳೋಕ್ಕಾಗಂಗಿಲ್ಲ, ದಿನಗಳನ್ನು ಚರ್ಚೆ ಮಾಡಿದಾಗ ನೀವು ನೋಡ್ತಾ ಇದ್ದೀರಲ್ಲ, ದಿನನಿತ್ಯದಲ್ಲಿ ನಡೀತಕ್ಕಂಥ ಚರ್ಚೆ, ವಾದ ವಿವಾದಗಳು ಹೇಗೆ ನಡೀತಾ ಇದೆ ಒಂದು ಎಲ್ಲರೂ ಹೇಳ್ತಾ ಇದ್ದಾರೆ. ಎಲ್ಲರ ಸಂಕಲ್ಪ ಇದೆ, ನಮ್ಮ ಶ್ರೀಮಠದ ಆಶೀರ್ವಾದನೂ ಇದೆ. ನಾವೀಗ ಅಬ್ಬೆ ತುಮಕರ ವಿಶ್ವಾರಾಧ್ಯ ಶಿವಾಚಾರ್ಯ ಗದ್ದಿಗೆಗೂ ಬಂದಿದ್ದೀನಿ, ಆ ಭಗವಂತನ ಆಶೀರ್ವಾದ ಸಿಗಲಿ. ಶ್ರೀಶೈಲ ಜಗದ್ಗುರು ಬಂದಿದ್ದಾರೆ, ಆ ಪರಮಾತ್ಮನ ಆಶೀರ್ವಾದ ಅವರು ಸಿಗಲಿ. ಆದಷ್ಟು ಬೇಗ ನಿಮ್ಮ ಸಂಕಲ್ಪದ ಮೇರೆಗೆ ಆ ವ್ಯಕ್ತಿ ರಾಜ ಪ್ರತ್ಯಕ್ಷ ದೇವನಾಗಿ ಬಡವರ, ರೈತರ ಮತ್ತು ಎಲ್ಲರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡು ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿಯಾಗಿ ಬಾಳಲಿ ಅಂತ ಆಶೀರ್ವಾದ ಮಾಡ್ತಾರೆ. ಆ ಒಂದು ಪವಿ.
ಮುಡಾ ಫಿಫ್ಟಿ ಫಿಫ್ಟಿ ಹಗರಣದ ಪಿತಾಮಹನೇ ಸಿದ್ದರಾಮಯ್ಯ ಅಂತ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಮತ್ತೊಂದು ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯ ಫಿಫ್ಟಿ ಫಿಫ್ಟಿ ಜಾರಿಗೆ ತಂದಿದ್ದಾರೆ. ಲೋಕಾಯುಕ್ತ ಹದಿನಾಲ್ಕು ನಿವೇಶನದ ಬಗ್ಗೆ ಸರಿಯಾದ ತನಿಖೆಯನ್ನ ನಡೆಸಿಲ್ಲ. ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸಿಯೇ ಕೊಡಿಸ್ತೀನಿ ಅಂತ ಸ್ನೇಹಮಯಿ ಕೃಷ್ಣ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಲೋಕಾಯುಕ್ತ ವರದಿಯಲ್ಲಿ ಲೋಪ ಇದೆ, ನಮ್ಮ ಆರೋಪಕ್ಕೆ ಸಾಕ್ಷಿ ಇದೆ ಅನ್ನುವಂಥ ಮಾತನ್ನ ಸ್ನೇಹಮಯಿ ಕೃಷ್ಣ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಡಾ ಹಗರಣವನ್ನ ಸಿಬಿಐಗೆ ವಹಿಸುವಂತೆ ಇವತ್ತು ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿಯನ್ನ ಸಲ್ಲಿಸಿದ್ದೀನಿ ಅಂತ ನಿನ್ನೆ ಮಾಧ್ಯಮಗಳ ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ.
ಮೂಡ ಹದಿನಾಲ್ಕು ಸೈಟ್ ಹಗರಣದ ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಏನು ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ಏನು ಇಡೀ ಪ್ರಕರಣವನ್ನ ಸಿಬಿಐಗೆ ವಹಿಸುವಂತಹ ಒಂದು ಅರ್ಜಿ ಏನಿತ್ತು, ಅರ್ಜಿ ವಜಾ ಆದ ನಂತರದಲ್ಲಿ ಈಗ ಮತ್ತೊಮ್ಮೆ ಆ ವಿಭಾಗೀಯ ಪೀಠಕ್ಕೆ ಈ ಇಡೀ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತೇಳಿ ದೂರುದಾರರಾಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ಅವರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇವತ್ತು ಸ್ನೇಹಮಯಿ ಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಅರ್ಜಿ ಯಾವಾಗ ಅಡ್ಮಿಟ್ ಆಯ್ತು, ಏನು?
ಸರ್, ಇವತ್ತು ಅರ್ಜಿ ಸಲ್ಲಿಸಿದ್ದೀವಿ. ಇನ್ನು ಯಾವತ್ತು ಕೋರ್ಟ್ ಹಾಲಿಗೆ ಬರ್ತದೆ ನೋಡ್ಬೇಕು ಸರ್.
ಏನು ಸ್ಟ್ಯಾಂಡ್ ಸರ್?
ಸರ್, ಈಗ ಏನು ನಾವು ಹಿಂದೆ ರಿಟ್ ಪಿಟಿಷನ್ ಸಲ್ಲಿಸಿದ್ವಿ, ಆ ಸಂದರ್ಭದಲ್ಲಿ ಮಾನ್ಯ ನ್ಯಾಯಾಲಯ ಸೊ ಲೋಕಾಯುಕ್ತ ಸರಿಯಾದ ರೀತಿ ತನಿಖೆ ನಡೆಸ್ತಾ ಇದ್ದಾರೆ, ಸೊ ಸಿ ಬಿ ಐ ಕೊಡಿಸೋ ಅವಶ್ಯಕತೆ ಕೊಡೋ ಅವಶ್ಯಕತೆ ಇಲ್ಲ ಅಂತೇಳಿ ಒಂದು ನಮ್ಮ ಅರ್ಜಿಯನ್ನು ತಿರಸ್ಕಾರ ಮಾಡಿತ್ತು. ಆದ್ರೆ ಈಗ ಸಿ ಬಿ ಐ ಲೋಕಾಯುಕ್ತರು ವರದಿ ಸಲ್ಲಿಸಿದ್ದಾರೆ. ಆ ವರದಿಯನ್ನು ಗಮನಿಸಿದಾಗ ಸೊ ಅವ್ರು ಸರಿಯಾದ ರೀತಿ ತನಿಖೆ ನಡೆಸಿಲ್ಲ, ಆರೋಪಿನ ರಕ್ಷಣೆ ಮಾಡೋ ಉದ್ದೇಶದಿಂದ ಸೊ ಸಾಕ್ಷ್ಯಗಳು ಸ್ಪಷ್ಟವಾಗಿದ್ದರೂ ಕೂಡ ಸಾಕ್ಷ್ಯಗಳ ಕೊರತೆ ಅನ್ನೋ ಹಿನ್ನೆಲೆಯಲ್ಲಿ ಸುಳ್ಳು ವರದಿಯನ್ನು ಸಲ್ಲಿಸಿದ್ದಾರೆ. ಸೊ ಇದನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು, ಮತ್ತು ನಾನು ಹದಿನಾಲ್ಕು ನಿವೇಶನ ಅಷ್ಟೇ ಅಲ್ಲ, ಸೊ ಆ ನಂತರ ಸಿಕ್ಕ ದಾಖಲೆಗಳನ್ನು ಮಾಡಿದಾಗ ಸಿದ್ದರಾಮಯ್ಯನವರು ಮತ್ತು ಅವ್ರ ಕುಟುಂಬದವರು ಇತರೆ ಜಮೀನಿನ ವಿಚಾರದಲ್ಲೂ ಕೂಡ ಇಲ್ಲಿ ಅಕ್ರಮ ಭ್ರಷ್ಟಾಚಾರ ನಡೆದು ಸ್ಪಷ್ಟ ಕಂಡುಬಂದಿದೆ. ಸೊ ಇದ್ರ ಬಗ್ಗೆನೂ ಕೂಡ ಲೋಕಾಯುಕ್ತರ ಮನವಿಯನ್ನು ಪತ್ರ ಕೊಟ್ಟಿದ್ದೆ ನಾನು, ಅದನ್ನೆಲ್ಲ ಪರಿಗಣಿಸಿಲ್ಲ. ಬರೀ ಹದಿನಾಲ್ಕು ನಿವೇಶನ ಸಂಬಂಧಪಟ್ಟಾಗೆ ಇವರು ಈ ರೀತಿ ಸುಳ್ಳು ವರದಿ ಕೊಟ್ಟಿದ್ದಾರೆ ಅಂದರೆ ಇನ್ನು ಇದಕ್ಕಿಂತ ನೂರು ಪಟ್ಟಷ್ಟು ಅಂದರೆ ಸಾವಿರಾರು ನಿವೇಶನಗಳ ಬಗ್ಗೆ ಇನ್ನು ಯಾವ ರೀತಿ ತನಿಖೆ ನಡೆಸ್ಬೋದು ಅನ್ನೋ ಆತಂಕ ನನಗೆ ಬಂದಿದ್ದರಿಂದ ಸೊ ಈ ಪ್ರಕರಣ ಸಿ ಬಿ ಐ ಕೊಡಿಸುವಂಥ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಸೊ ಮೇಲ್ಮನೆ ಸಲ್ಲಿಸಿದ್ವಿ.
ಈ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಏನು ಮೋಡ ಬ್ರಹ್ಮಾಂಡ ಭ್ರಷ್ಟಾಚಾರ ಇದೆ ಅಂದರೆ ಐವತ್ತು ಐವತ್ತು ಅನುಪಾತ ನಿವೇಶನಕ್ಕೆ ಸಂಬಂಧಪಟ್ಟಾಗೆ ಅದರ ಪಿತಾಮಹನೇ ಸಿದ್ದರಾಮಯ್ಯ. ಸೊ ಆ ದಾಖಲೆ ನನಗೆ ಈಗ ಲೋಕಾಯುಕ್ತ ದಾಖಲೆ ಸಿಕ್ಕಿದೆ. ಅಂದರೆ ಐವತ್ತು ಐವತ್ತು ಅನುಪಾತ ನಿವೇಶನ ಕೊಡಬೇಕು ಅಂತೇಳಿ ಅಧಿಸೂಚನೆ ಹೊರಡಿಸುವಂಥ ಕೆಲಸ ಆಗಿರೋದೇ ಸಿದ್ದರಾಮಯ್ಯ ಅಧಿಕಾರಾವಧಿಯಲ್ಲಿ, ಅದರಲ್ಲಿ ಎರಡು ಸಾವಿರದ ಹದಿನೈದನೇ ಇಸ್ವಿಲಿ. ಸೊ ಆ ಅಧಿಸೂಚನೆ ಕೂಡ ಸ್ಪಷ್ಟತೆ ಇಲ್ಲ. ಅಲ್ಲಿ ನಲವತ್ತು ಅನ್ನೋದು ಐವತ್ತು ಅಂತೇಳಿ ತಿದ್ದುಪಡಿ ಆಗಬೇಕು ಅನ್ನೋ ಒಂದು ಉಲ್ಲೇಖ ಇದೆ ಅಷ್ಟೇ ಹೊರತು ಅರವತ್ತರ ಬಗ್ಗೆ ಏನು ತಿದ್ದುಪಡಿ ಆಗಬೇಕು ಅನ್ನೋ ಉಲ್ಲೇಖ ಇಲ್ಲ. ಹಾಗಾಗಿ ಅದು ಅವೈಜ್ಞಾನಿಕ ವರದಿ ಅಂತೇಳಿ ಸಿದ್ದರಾಮಯ್ಯ ಸ್ವತಃ ಗೊತ್ತು. ಮತ್ತು ಅದು ಅಲ್ಲದೆ ಆ ಒಂದು ಅಧಿಸೂಚನೆಯಲ್ಲಿ ಏನು ಇದೆ ಅದು ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಕೃತ್ಯ ಜಮೀನುಗಳಿಗೆ ಸಂಬಂಧಪಟ್ಟಾಗ ಉಲ್ಲೇಖ ಇರೋದು. ಸೊ ಹಿಂದಿನ ಬಡಾವಣೆಗೆ ಸಂಬಂಧಪಟ್ಟಾಗ ಉಲ್ಲೇಖ ಇಲ್ಲ. ಹಾಗಾಗಿ ಅದು ವಿಷಯ ಗೊತ್ತಿರೂ ಕೂಡ ಇವರು ತಮ್ಮ ಕುಟುಂಬದ ಹೆಸರಿಗೂ ಕೂಡ ಅದೇ ಅಧಿಸೂಚನೆ ಆಧಾರದ ಮೇಲೆ ನಿವೇಶನ ಪಡಿತಾರೆ. ಮತ್ತು ಅದೇ ಅಧಿಸೂಚನೆ ಆದೇಶ ಆಧಾರದ ಮೇಲೆ ಇತರ ರಾಜಕಾರಣಿಗಳಿಗೆ, ಇತರ ಪ್ರಭಾವಿ ವ್ಯಕ್ತಿಗಳು ಕೂಡ ಹಂಚಿಕೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ಗೊತ್ತಿರೂ ಕೂಡ ಕ್ರಮ ತಗೊಳ್ಳಲ್ಲ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಇಡೀ ಕರ್ನಾಟಕದಲ್ಲಿ ಮೂವತ್ತೆರಡು ನಗರಾಭಿವೃದ್ಧಿ ಪ್ರಾಧಿಕಾರಗಳಿದೆ. ಆದರೆ ಬೇರೆ ಯಾವುದೇ ನಗರಾಭಿವೃದ್ಧಿ ಪ್ರಾಧಿಕಾರಗಳಲ್ಲಿ ಈ ಐವತ್ತು ಐವತ್ತು ಅನುಪಾತದಲ್ಲಿ ಒಂದೇ ಒಂದು ನಿವೇಶನ ಕೊಟ್ಟಿಲ್ಲ. ಅದೇ ಸಿದ್ದರಾಮಯ್ಯ ತವರು ಜಿಲ್ಲೆಯಲ್ಲಿ ಅಂದರೆ ಮೈಸೂರಲ್ಲಿ ಸಾವಿರಾರು ನಿವೇಶನ ಹಂಚಿಕೆ ಆಗಿದೆ. ಸೊ ಇದರ ಉದ್ದೇಶ ಏನು? ಸಿದ್ದರಾಮಯ್ಯನವರು ಈ ಅಕ್ರಮದ ಪಿತಾಮಹನ ಇದನ್ನು ಸ್ಪಷ್ಟ ಗೊತ್ತಾಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.